ಗಂಗಾವತಿ ನಗರದ ಕರುಣಾ ರೂರಲ್ ಡೆವಲಪ್ಮೆಂಟ್ ಹಾಗೂ ಕರುಣಾ ವೃದ್ಧಾಶ್ರಮದೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಂಗವಿಕಲರ ಕ್ಷೇತ್ರದಿಂದ ವೃದ್ಧಾಶ್ರಮದ ವೃದ್ಧರೊಂದಿಗೆ ದೀಪ ಬೆಳಗಿಸಿ ಕೇಕ್ ಕತ್ತರಿಸುವ ಮೂಲಕ ಹೊಸ ವರ್ಷ ಆಚರಣೆ ಮಾಡಿದರು. ಅಂಗವಿಕಲರ ಸಂಘಟನಾ ಅಧ್ಯಕ್ಷ ಅಶೋಕ ಗುಡಿಕೋಟೆ, ಮಲಿಯಪ್ಪ ಮಲ್ಲಾಪುರ್ ಹಾಗೂ ಜಂಭುನಾಥ್ ಹುಗಾರ್ ಅವರು ಕೇಕ್ ಕತ್ತರಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಅಶೋಕ್ ಗುಡಿಕೋಟೆ ಮಾತನಾಡಿ, ಹೊಸ ವರ್ಷದ ನೆಪದಲ್ಲಿ ಮೋಜು ಮಸ್ತಿ ಮಾಡದೆ ಇಂತಹ ವಯೋವೃದ್ಧರಿಗೆ ಆಚರಣೆ ಮುಂದಾಗುವುದು ಅತ್ಯಂತ ಪವಿತ್ರ ಕಾರ್ಯವಾಗಿದೆ ಎಂದು ಬಣ್ಣಿಸಿದರು. ಬಳಿಕ ಹದಿನೈದಕ್ಕೂ ಹೆಚ್ಚು ವಯೋವೃದ್ಧರಿಗೆ ಹಣ್ಣು, ಬಿಸ್ಕೆಟ್ ನೀಡಿ ಗೌರವಿಸಿ ಆಶೀರ್ವಾದ ಪಡೆದುಕೊಂಡರು. ಆಶ್ರಮದ ಸಹಾಯಕ ಶಾಮಣ್ಣ ಇತರರು ಉಪಸ್ಥಿತರಿದ್ದರು.
ಕ್ಯಾಲೆಂಡರ್ನ ಹೊಸದ ದಿನದ ಹೊಸ ವರ್ಷದ ವರ್ಷ ಆಚರಣೆಯನ್ನು ಈ ವರ್ಷ ನಾವು ಗಂಗಾವತಿಯಲ್ಲಿರ್ತಕ್ಕಂಥ ಕರುಣಾ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮತ್ತು ಅಂಗವಿಕಲ ಹಿರಿಯ ನಾಗರಿ ನಾಗರಿಕ ಸ ಇಲಾಖೆ ಇವರು ಸಂಯುಕ್ತ ಆಶ್ರಯದಲ್ಲಿ ನಡೆಸ್ತಕ್ಕಂಥ ವೃದ್ಧಾಶ್ರಮದಲ್ಲಿ ಹೊಸ ವರ್ಷದ ಆಚರಣೆಯನ್ನು ಆಚರಿಸಲಿಕ್ಕೆ ಬಂದಿದ್ದೀವಿ. ಉದ್ದೇಶ ಇಷ್ಟೇ, ಹಿರಿಯರು ನಮ್ಮ ತಂದೆ ತಾಯಿ ಸ್ವರೂಪ, ದೇವರ ಸ್ವರೂಪ. ಕೆಲವರು ತಮ್ಮ ವೈಯಕ್ತಿಕ ಇಚ್ಛೆಯ ಅನುಸಾರವಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ, ಪಾರ್ಟಿಗಳನ್ನು ಮಾಡ್ತಾರೆ, ಇನ್ನೂ ಹಲವಾರು ರೀತಿಯನ್ನು ತಮ್ಮ ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ. ಆದರೆ ಈ ವರ್ಷ ನಾವು ಏನಪ್ಪ ಅಂದರೆ, ದೇವರ ಸ್ವರೂಪರಾದ ಹಿರಿಯರ ಹಿರಿಯರ ಮುಖಾಂತರ ಹೊಸ ಆಚರಣೆ, ಹೊಸ ವರ್ಷವನ್ನು ಆಚರಣೆ ಮಾಡ್ಬೇಕಂತೇಳಿ ಬಂದೀವಿ. ಉದ್ದೇಶ ಏನಪ್ಪ ಅಂದರೆ, ಹಿರಿಯರು ದೇವರ ಸ್ವರೂಪ ಅಂತ ಹೇಳಿದೆ. ಅವರಲ್ಲಿ ಕೆಲವು ನಗುವಿನ ಸಂತೋಷವನ್ನು ಹಂಚ್ಕೊಳ್ಬೇಕನ್ನೋ ಒಂದು ಉದ್ದೇಶ.